ನೀವು ಬಿಡ್ತೀರಾ ಅಂತ ನಮ್ಗೆ
ಹಾ, ಎಲ್ಲ ಆಗಿದೆ ಸರ್.
ಸರ್ ನಿಯತ್ತಾಗಿ
ಇನ್ಫಾರ್ಮೇಶನ್.
ಪ್ರೂಫ್ ಕೊಡಿ sir, with proof sir, with proof
sir, ನೀವು ನಿಯತ್ತಾಗಿ ಇದ್ಬಿಟ್ಟಿದ್ರೆ sir ನಾನು ಇವಳು ಏನಾದ್ರು ಸಾಯ ತನಕನೇ ಇಲ್ಲ ಇರ್ತಾ ಇದ್ಲು. ಏನ್ ಒಂದು ದಿನ ಸರ್, ಒಂದು ದಿನ ನೀವು ಇಂಥದ್ದೊಂದು ಕರೆಕ್ಟ್ ಆಗಿ ಸಂಬಳ ಬಂದಿದೆ, ಕರೆಕ್ಟ್ ಆಗಿ ವ್ಯವಸ್ಥೆ ಕೊಟ್ಟಿದ್ರೆ ಮಾಡಿದಿರ ಅಂತ ಹೇಳಿ ನಾನು ಅವತ್ತೇ ಹೇಳ್ತೀನಿ. ಒಂದು ದಿನ ನೀವು ಸರಿಯಾಗಿಲ್ದ ಇಲ್ಲಿ ನಮ್ಮನ್ನ ತೆಗ್ದಾಕ್ತಾ ಇದ್ರೆ ದಿನಕ್ಕೊಬ್ರನ್ನ ಬೆಳಗ್ಗೆ ಯಾರನ್ನ ಹೇಳಿದ್ರಿ, ಒಬ್ಬರು ನೈಟ್ ಒಬ್ಬ ರಿಪೋರ್ಟ್ ಬೇಕಂತೇಳಿ ಇನ್ನೂ ಇಬ್ರು ರಿಪೋರ್ಟರ್ ಅಂತ ತೆಗ್ದ್ರಿ. ಸ್ಟಿಂಗಿಗೆ ಯಾರಿಗೋ ಒಬ್ರು ಕ್ಯಾಮ್ರಾ ಬೇಕು ಅಂದ್ರೆ ಮೇಲ್ಗಡೆ ಇಬ್ರು ಕ್ಯಾಮ್ರಾ ತೆಗ್ದಾಕಿದ್ರೆ, ಆಮೇಲೆ ನೋಡಿದ್ರೆ ಕ್ಯಾಮ್ರಾಮನ್ ಸರಿ ಇಲ್ಲ, ರಿಪೋರ್ಟರ್ ಸರಿ ಇಲ್ಲ ಅಂತಂದ್ರೆ ಯಾರು ಕೆಲ್ಸಕ್ಕೆ ಯಾರು ಬರ್ತಾರೆ ಸರ್? ಎಲ್ಲಿಂದ ಕರ್ಕೊ ಬರ್ತೀರಾ?
ಅಣ್ಣ ಈಗ ಹಣ ಬಿಡೋಣ, ಆಗ್ಲಿ, ತೊಂದ್ರೆ ಇಲ್ಲಪ್ಪ.
ಈಗ ಹೇಳೋದ್ ಕೇಳಿ ಸರ್, ನಾನ್ ನಿಮ್ಮ ಹತ್ರ ಕೂಗ್ತೀನಿ ಸರ್, ಬಿಡಿ ಸರ್. ನಾನ್ ಅಲ್ಲ, ನಾನ್ ಹೇಳ್ತೀನಿ ಸರ್, ನಾನ್ ನಾವ್ ಏನು ಮಾತಾಡ್ದೆ ಹೋದ್ರೆ ಹೆಂಗೆ ಸರ್? ಜರ್ನಲಿಸ್ಟ್ಗಳು ಹೋಗಿ ಯಾವ್ಯಾವ ಒಂದು ಕಾಲ್ ಕೈಯ ಕಾಲ ಹಿಡ್ದೇನೋ ತರ್ತೀವಿ ಸರ್, ಯಾವ್ಯಾವ ಒಂದು ಲೋಗ ಹಿಡಿತೀವಿ. ನೀವೇನ್ ಮಾಡ್ತಾ ಇದ್ದೀರಾ ಸರ್?
ಈಗ ಬೇಡಪ್ಪ, ಬೇಡಪ್ಪ, ಲೋಗೋ ಹಿಡಿಯಕ್ ಹೋಗ್ಬೇಡ, ಬೇಡಪ್ಪ.
ಬೇಡ ಅಲ್ಲ ಸರ್, ಸರ್ ಹೇಳ್ತೀನಲ್ಲ, ನಾವು ಹೋಗಲ್ಲ ಸರ್, ನನಗೆ ಲೋಗ ಸರ್.
sir. ನೀವ್ ಹೇಳಿಲ್ಲ ಅಂದ್ರೆ ನಮ್ ವೃತ್ತಿ ಸರ್, ಜರ್ನಲಿಸಂ ನಮ್
ಆಯ್ತು, ನೀವು ಬೇರೆ ಕಡೆ
Sir
ವೃತ್ತಿ, ಅದಕ್ಕೆ ನಾವು ರೆಸ್ಪೆಕ್ಟ್.
ಮಾಡ್ರಿ.
ನೀವೇನ್ರಿ ಬೇರೆ ಕಡೆ ಮಾಡಿ ಅಂತ ಹೇಳೋದು?
ಈಗ
ಭವ್ಯ ಸುಮ್ನಿರ್ ಭವ್ಯ.
ನಮ್ಗೆ ನಮ್ಗೆ ನಮ್ಮ ಟ್ಯಾಲೆಂಟ್ಗೆ ಬೇರೆ ಕಡೆ ಕೊಡ್ತಾರೆ,
ಮೇಡಮ್,
ಆಯ್ತು ಬಿಡು, ಮಾತಾಡಾಯ್ತಾನೆ ಎಲ್ಲ ಫೈನಲ್ ಆದ್ ಮತ್ತೇನ್ ಮಾತಾಡ್ತೀಯಾ?
ನೀವು ಹೇಳಿ ಅಂತ ಮಾಡ್ಬೇಕಂತಿಲ್ಲ. ಇವನ ಹತ್ರ ಏನಣ್ಣ ಕೇಳೋದು?
ಅರ್ಥ ಆಗ್ತಿಲ್ವ ಹೇಳಿದ್ ನಿನ್ಗೆ?
ಏಯ್
ಸುಮ್ ಕುತ್ಕೋ ಒಂದ್ ನಿಮಿಷ.
ಮತ್ತೆ ಹಿನ್ನೆಲೆ ಗೊತ್ತು ಅಂದ್ರೆ
ಹೇಳಿದ್ ಹೇಳು.
ಹಿನ್ನೆಲೆ ಗೊತ್ತಂದ್ರೆ ಏನ್ ಗೊತ್ತು?
ಏನ್ ಹಿನ್ನೆಲೆ ಗೊತ್ತು? ನಮ್ಗೆ ನಂಬರ್ ಒನ್ ರಿಪೋರ್ಟರ್ ಅಂತ ಇವತ್ತು ಹೇಳ್ತಾರೆ ಮೆಟ್ರೋದಲ್ಲಿ.
ಹಿನ್ನೆಲೆ ಗೊತ್ತು ಅಂದ್ರೆ ಕೆಲಸ ಬಿಡ್ ಕೆಲಸ ಬಿಡ್ತೀಯ ಅಂತ
ಹಿನ್ನೆಲೆ ಏನ್ ಗೊತ್ತು ಇವನಿಗೆ? ಹಿನ್ನೆಲೆ ಏನ್ ಗೊತ್ತು?
ಏನ್ ಯಾವ ಯಾವ ಕಂಪನಿಲಿ
ಏನ್ ಹಿನ್ನೆಲೆ ಗೊತ್ತು ನಮ್ದು?
Bhavya madam,
ಆಗಿದೆ ಹೇಳಿ, ಯಾವ ಕಂಪನಿಲಿ ಆಗಿದೆ?
ನೀನಿರೋ ಇರು.
ಕಿರಣನಿಗೆ ಗೊತ್ತು ನನ್ನ ಹಿಸ್ಟ್ರಿ ಕೇಳಿ.
ಇದು this is not way.
ನೋಡು.
ಅಣ್ಣ, ನಿಂಗೆ ಯಾವ ತಂದೆ
ನಾನು ಮಾತಾಡೋರ್ನ ಕರೆಸಿದ್ರೆ ಈಗ ಚೆನ್ನಾಗಿರೋದಿಲ್ಲ,
ಅವ್ರಿಗೆ ಅಂತದ್ ಅದೇ ವೇ ಅವ್ರಿಗೆ. ಇದುವರೆಗೆ ನಿನ್ನೆ ಇಬ್ರನ್ನ ಹೆಂಗ್ ಕಳಿಸಿದ್ರು?
ಅಣ್ಣ, ನೀವು ಪೊಲೀಸ್ ಕರೆಸ್ತೀರಿ.
ಎಲ್ಲ ನಾವ್ ನಾವೇ ಮಾಡೋದು.
ಯಾರನ್ನ ಕರೆಸ್ತೀರಾ?
ನಾನು ಆಲ್ರೆಡಿ ವರ್ಷದಿಂದ, ಇವ್ರು ಹತ್ತು ಇಪ್ಪತ್ತು ವರ್ಷದಿಂದ ನೋಡ್ತಿದ್ದಾರೆ.
ಯಾರನ್ನ ಕರೆಸ್ತಾರೆ? ಯಾರನ್ನ ಕರೆಸ್ತೀರಾ ಸರ್?
ಏ ಪ್ರಸಾದ್,
ಕರ್ಸಿ,
ಯಾರನ್ನ ಕರೆಸ್ತೀರಾ ಕೇಳಿ.
ಪ್ರಸಾದ್
ನೀವು ಪೊಲೀಸ್ ಅಲ್ಲ, ನಾವು ಅವರ ಜೊತೆ ಅಷ್ಟು ನಿಮ್ಗಿಂತ ಜಾಸ್ತಿ ನಮ್ಗೆ ರೆಸ್ಪೆಕ್ಟ್ ಕೊಡ್ತಾರೆ. ನಮ್ದು ಕ್ಲಿಯರ್ ಮಾಡಿ ಹೋಗ್ತಾ ಇರ್ತೀವಿ.
ಪ್ರಸಾದ್, ಪ್ರಸಾದ್ ಕರೀರಿ. ನಾನು ನೋಡಿ ಒಂದು ಲಿಮಿಟೇಷನ್ ಇದೆ ನನಗೆ.